ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಕೂಡ ಬೈಕ್ ಟ್ಯಾಕ್ಸಿ ಹಿಯರಿಂಗ್ಸ್ ಕೂಡ ಇತ್ತು ಹೈಕೋರ್ಟಲ್ಲಿ 25ನೇ ತಾರೀಕಂಗೆ ಶುಕ್ರವಾರ. ಅವತ್ತು ಏನು ವಾದ ವಿವಾದಗಳು ನಡೀತು, ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ ಅನ್ನೋದಕ್ಕೆ ತುಂಬ ಜನ ಡೌಟ್ ಇರುತ್ತೆ. ಏನು ಜಡ್ಜ್ಮೆಂಟ್ ಬಂದ್ಬಿಡ್ತಾ, ಬೈಕ್ ಟ್ಯಾಕ್ಸಿ ಮಾಡ್ಬೋದಾ ನಾಳೆಯಿಂದ ಅಂತ ಅಂದ್ಕೊಂಡು ತುಂಬ ಜನ ಅಂದ್ಕೊಂಡಿರ್ತೀರ. ಆ ಥರ ಏನಿಲ್ಲ, ಜಡ್ಜ್ಮೆಂಟು ಏನು ಬಂದಿಲ್ಲ. ಬೈಕ್ ಟ್ಯಾಕ್ಸಿ ಹಿಯರಿಂಗ್ಸು ಮತ್ತೆ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ಬೋದು. 25ನೇ ತಾರೀಕು ಏನಿತ್ತು ಅದು ಮತ್ತೆ ಆಗಸ್ಟ್ 5ನೇ ತಾರೀಕಿಗೆ ಪೋಸ್ಟ್ಪೋನ್ ಆಗಿದೆ. ಒಂದು 10 ದಿನಕ್ಕೆ ಮುಂದಕ್ಕೆ ಪೋಸ್ಟ್ಪೋನ್ ಆಗಿದೆ. ನಿನ್ನೆ ಹಿಯರಿಂಗ್ಸಲ್ಲಿ ಏನಾಯಿತು, ವಾದ ವಿವಾದಗಳು ನಡೀತು, ಯಾರ ಪರ ವಾದ ಮಾಡೋದು ಅನ್ನೋದ್ರ ಬಗ್ಗೆ ಈ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಯಾರು ಹೊಸ್ದಾಗಿ ವಿಡಿಯೋ ನೋಡದೇ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿನ್ನೆ ಬಂದು ಇಬ್ಬರು ಲಾಯರು ವಾದ ಮಾಡಿದ್ರು ಬೈಕ್ ಟ್ಯಾಕ್ಸಿ ಪರ. ಅವರು ಯಾರಪ್ಪ ಅಂದರೆ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಸಸಂಗ್ ಕರ್ಗ್ ಅಂತ, ಮತ್ತು ಬೈಕ್ ಟ್ಯಾಕ್ಸಿ ಓನರ್ ಕಡೆಯಿಂದ ಧ್ಯಾನ್ ಚೀನಪ್ಪ ಹಿರಿಯ ವಕೀಲರು ಕೂಡ ವಾದ ಮಾಡಿದ್ದಾರೆ. ಅವ್ರು ಏನು ವಾದ ವಿವಾದಗಳು ಮಾಡಿದ್ದಾರೆ ಅನ್ನೋದನ್ನ ಈ ಕಂಪ್ಲೀಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಯಾರು ವಾದ ಮಾಡಿದ್ರು ಸಸಾಂಕ್ ಕರ್ಗ್ ಅವರು, ಅವರು ಕೂಡ ವಾದ ಮಾಡಿದ್ರು ಚೆನ್ನಾಗಿ ಅಂತ ಹೇಳ್ಬೋದು. ಪಾಸಿಟಿವ್ ಆಗಿ ಕೂಡ ವಾದ ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ 6 ಲಕ್ಷಕ್ಕೂ ಅಧಿಕ ಜನ ಇದರಲ್ಲಿ ಬೈಕ್ ಟ್ಯಾಕ್ಸಿಲಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆಲ್ಲರಿಗೂ ತೊಂದರೆ ಆಗಿದೆ, ಆರ್ಥಿಕವಾಗಿ ತೊಂದರೆ ಆಗಿದೆ. ಅವ್ರಿಗೆ ಬೆಂಗಳೂರಲ್ಲಿ ಬೇರೆ ಉದ್ಯೋಗ ಮಾಡಲು ಅವಕಾಶ ಸಿಗ್ತಾ ಇಲ್ಲ. ಅವ್ರಿಗೆ ಆರ್ಥಿಕವಾಗಿ ಕೂಡ ತೊಂದರೆ ಆಗಿದೆ. ಇದನ್ನೇ ನಂಬ್ಕೊಂಡು ತುಂಬ ಅಂದರೆ ತುಂಬ ಜನ ಕೆಲಸ ಮಾಡ್ತಾಯಿದ್ರು ಇಷ್ಟು ದಿನ. ಅವ್ರಿಗೆಲ್ಲರೂ ಕೂಡ ತೊಂದರೆ ಆಗಿದೆ ಅಂತಲೂ ಕೂಡ ವಾದ ಮಾಡಿದ್ದಾರೆ. ಮತ್ತು 1988ರ ಮೋಟಾರ್ ಕಾಯ್ದೆ ಸೆಕ್ಷನ್ 93 ಪ್ರಕಾರ ಪರ್ಮಿಷನ್ನ ಕೊಡ್ಬೋದು, ಕ್ಯಾರೇಜ್ ಪರ್ಮಿಟ್ ಕೊಡ್ಬೋದು ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಅಂತಲೂ ಕೂಡ ವಾದ ಮಾಡಿದ್ದಾರೆ. ಮತ್ತು ಮೇನ್ ಹೈಲೈಟ್ ಏನಂತ ಹೇಳೋದಾದರೆ 6 ಲಕ್ಷ ಜನ ಇದರಲ್ಲಿ ಕೆಲಸ ಮಾಡ್ತಾಯಿದ್ರು, ಅವ್ರಿಗೆ ತೊಂದರೆ ಆಗಿದೆ ಅನ್ನೋದು. ಮತ್ತು ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನಲ್ಲಿ 5,000ಕ್ಕೂ ಅಧಿಕ ಜನ ಮೆಂಬರ್ಸ್ ಇದ್ದಾರೆ, ಅವ್ರ ಕಡೆಯಿಂದ ಇವರು ವಾದ ಮಾಡಿರೋದು ಅಂತಲೂ ಹೇಳ್ಬೋದು. ಮತ್ತು ಸೆಕೆಂಡ್ ಬಂದು ಬೈಕ್ ಟ್ಯಾಕ್ಸಿ ಓನರ್ ಪರ ಯಾರು ವಕೀಲರಿದ್ದರು ಧ್ಯಾನ್ ಚಿನ್ನಪ್ಪ ಅವರು, ಅವರು ಕೂಡ ವಾದ ಮಾಡಿದ್ದಾರೆ. ಲಾಸ್ಟು ಕೋರ್ಟಲ್ಲಿ ಏನು ಏಪ್ರಿಲಲ್ಲಿ ಕೋರ್ಟಲ್ಲಿ ವಾದ ವಿವಾದಗಳು ನಡೀತು, ಅದನ್ನು ಮೆನ್ಷನ್ ಮಾಡಿದ್ದಾರೆ. 1988ರ ಮೋಟಾರ್ ಕಾಯ್ದೆ 93 ಸೆಕ್ಷನ್ ಅಡಿ ಕ್ಯಾರೇಜ್ ಪರ್ಮಿಟ್ನ ಏಕಸದಸ್ಯ ಪೀಠದಲ್ಲಿ ಕೂಡ ಮಾಡ್ಬೋದು ಅಂತಲೂ ಕೂಡ ವಾದ ಮಾಡಿದರು. ಅದನ್ನು ಕೂಡ ಎತ್ತಿಡ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಯಾವುದೇ ಥರ ನಿಯಮಗಳನ್ನ ರಾಜ್ಯ ಸರ್ಕಾರ ಜಾರಿ ಕೂಡ ಮಾಡಿಲ್ಲ. ಇದನ್ನು ಜಾರಿ ಮಾಡಿ ನಮಗೆ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಿ ಅಂತಲೂ ಕೂಡ ವಾದ ಮಾಡಿದ್ದಾರೆ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನೇ ಗೈಡ್ಲೈನ್ಸ್ ಕೊಟ್ಟಿದೆ ಅದನ್ನು ಕೂಡ ಹೇಳಿದ್ದಾರೆ. ಮೋಟಾರ್ ಬೈಕ್ ಟ್ಯಾಕ್ಸಿನ ಮಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ ಸೆಂಟ್ರಲ್ ಗೌರ್ಮೆಂಟು. ಅದ್ರ ಗೈಡ್ಲೈನ್ಸ್ ಕೂಡ ಕೊಟ್ಟಿದ್ದಾರೆ. ಆದರೂ ಕೂಡ ಇವರು ಬೈಕ್ ಟ್ಯಾಕ್ಸಿ ಮಾಡ್ತಾಯಿಲ್ಲ.
ಅಂತಲೂ ಕೂಡ ವಾದ ಮಾಡಿದ್ದಾರೆ. ಬೈಕ್ ಟ್ಯಾಕ್ಸಿ ಪರ ವಕೀಲರು ಯಾರಿದ್ದಾರೆ, ಬೈಕ್ ಟ್ಯಾಕ್ಸಿ ಓನರ್ ಪರ ವಕೀಲರು, ಅವರು ಕೂಡ ವಾದ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದರಿಂದ ತುಂಬ ಅಂದರೆ ತುಂಬ ಜನಕ್ಕೆ ಇದುವರೆಗೂ ತೊಂದರೆ ಆಗಿದೆ, ಅವ್ರಿಗೆ ಆರ್ಥಿಕವಾಗಿ ಕೂಡ ತೊಂದರೆ ಆಗಿದೆ ಅಂತಲೂ ಕೂಡ ವಾದ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಬಂದು ಕೋರ್ಟಲ್ಲಿ ನಡೆದಿರೋ ವಿಚಾರ. ಮತ್ತು ನೆಕ್ಸ್ಟು ಆಗಸ್ಟ್ 5ನೇ ತಾರೀಕೆ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ಬೋದು ಬೈಕ್ ಟ್ಯಾಕ್ಸಿದು ನೆಕ್ಸ್ಟ್ ಹಿಯರಿಂಗ್ಸು. ಅದರಲ್ಲಿ ಏನು ಬರುತ್ತೆ ಏನು ಅಂತ ಹೇಳೋಕ್ಕಾಗಲ್ಲ. ನೆಕ್ಸ್ಟು ನೋಡೋಣ, ಇದಕ್ಕೆ ಮುಂದೆ ಮುಂದೆ ಹಿಂಗೆ ಹೋಗ್ತಾನೆ ಇದೆ. ತಿಂಗಳಿಗೆ 4-5 ಹಿಯರಿಂಗ್ಸ್ ಬರ್ತಾ ಇದೆ ಹೊರತು ಯಾವುದನ್ನು ಬೈಕ್ ಟ್ಯಾಕ್ಸಿಗೆ ಫೈನಲ್ ಜಡ್ಜ್ಮೆಂಟ್ ಸಿಗುತ್ತೆ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ನೋಡೋಣ, ಒಂದು ಕೆಲವು ದಿನಗಳು ತಗೋಬೋದು, ತಿಂಗಳುಗಳು ತಗೋಬೋದು, ವರ್ಷಗಳು ತಗೋಬೋದು. ಯಾಕಂದರೆ ಲಾಸ್ಟ್ ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ ನಿಮಗೆ, ಬೈಕ್ ಟ್ಯಾಕ್ಸಿ ಇವಾಗಿಂದಲ್ಲ 5-6 ವರ್ಷಗಳಿಂದ ಈ ಕೇಸ್ ನಡೀತಾ ಇದೆ ಕೋರ್ಟಲ್ಲಿ. ಅದೇ 5-6 ವರ್ಷಗಳಿಂದಲೇ ಇದನ್ನು ಕ್ಲೋಸ್ ಮಾಡ್ಸೋಕ್ಕೆ 5-6 ವರ್ಷ ವಾದ ವಿವಾದಗಳು ಮಾಡಿ ಕ್ಲೋಸ್ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತು ಓಪನ್ ಮಾಡ್ಸೋಕ್ಕೆ ಇನ್ನೂ ಎಷ್ಟು ವರ್ಷಗಳು ತಗೋಬೋದು ಅಂತ ಹೇಳೋಕ್ಕಾಗಲ್ಲ. ನೋಡೋಣ, ಇದರಿಂದ ತುಂಬ ಅಂದರೆ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಆಗಿದೆ ಅನ್ನೋದು ನಿಜ ಮಾತ್ರ. ಮತ್ತು ನೆಕ್ಸ್ಟ್ ಇಯರಿಂಗ್ಸಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ವಾದ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇದಿಷ್ಟು ಈ ತಿಂಗಳಲ್ಲೆಲ್ಲ ನಡೆದಿದ್ದು ಬೈಕ್ ಟ್ಯಾಕ್ಸಿ ಪರ ವಕೀಲರು ವಾದ ಮಾಡಿದ್ದು. ನೆಕ್ಸ್ಟ್ ಇಯರಿಂಗ್ಸಲ್ಲಿ ಬರೋದು ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಯಾರಿದ್ದಾರೆ, ಸರ್ಕಾರದ ಪರವಾಗಿ, RTO ಪರವಾಗಿ ಯಾರು ವಕೀಲರು ಇರ್ತಾರೆ ಅವರು ವಾದ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ನೋಡೋಣ, ಬೈಕ್ ಟ್ಯಾಕ್ಸಿ ನೆಕ್ಸ್ಟ್ ಇಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ನಡೆಯುತ್ತೆ, ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡ್ತಾರಾ ಇಲ್ವಾ ಕೊಡಲ್ವಾ, ಮತ್ತು ಇನ್ನೂ ಸಾಕ್ಷಿಗಳನ್ನ ಕೇಳ್ತಾರಾ, ಇನ್ನೂ ಇದಕ್ಕೆ ಬಗ್ಗೆ ಡೀಟೇಲ್ಸ್ಗಳನ್ನ ತಗೊಳ್ತಾರ ಜಡ್ಜು ಅನ್ನೋದನ್ನ ನೋಡೋಣ. ನಾನು ಅಂದ್ಕೊಳ್ತೀನಿ ಇದು ಬೈಕ್ ಟ್ಯಾಕ್ಸಿ ಇಲ್ಲಿಗೆ ಕೋರ್ಟಲ್ಲಿ ಆರ್ಡ್ರುಗಳು ಮುಗಿಯಲ್ಲ ಅಂತ. ಯಾಕಂದರೆ ಇದು ನೋಡದೇ ಇದ್ದರೆ ಇನ್ನೂ ಸ್ವಲ್ಪ ದಿನ ತಗೊಳುತ್ತೆ ಅಂತ. ಯಾಕಂದರೆ ಎರಡು ಕಡೆಯೂ ಸ್ಟ್ರಾಂಗಾಗಿ ವಾದ ವಿವಾದಗಳು ನಡೀತಾ ಇದೆ, ಪರ ಆಗಲಿ ವಿರೋಧವಾಗಲಿ. ನೋಡೋಣ ಇದ್ರ ಪರ ಏನು ಸಾಕ್ಷಿಗಳು ಕೊಟ್ಟು ಬೈಕ್ ಟ್ಯಾಕ್ಸಿ ಬರೋಕ್ಕೆ ದಾರಿ ಮಾಡಿಕೊಡ್ತಾರೆ ಅಂತ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ರಿ, ಇದನ್ನೇ ನಂಬ್ಕೊಂಡು ಮಾಡ್ತಾಯಿದ್ರಿ ಬೈಕ್ ಟ್ಯಾಕ್ಸಿಗಳ್ನ ಮೊದಲೆಲ್ಲ, ಅವರು ಇದನ್ನು ಫುಲ್ ಟೈಮ್ ಆಗಿ ಯಾರು ತಗೊಂಡು ಮಾಡ್ತಾಯಿದ್ರಿ ಅವ್ರಿಗೆಲ್ಲರಿಗೂ ತೊಂದರೆನೂ ಆಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಇದು ನೆಕ್ಸ್ಟ್ ಏನಾದ್ರು ಬೈಕ್ ಟ್ಯಾಕ್ಸಿ ಓಪನ್ ಆದರೂ ಕೂಡ ನೀವು ಇದನ್ನು ಫುಲ್ ಟೈಮ್ ಆಗಿ ತಗೊಳ್ಬೇಡಿ. ಇವಾಗೆಲ್ಲ ಗೊತ್ತಾಯ್ತಲ್ಲ ನಿಮಗೆ, ಪಾರ್ಟ್ ಟೈಮ್ ಆಗಿ ತಗೊಳ್ಟು ಮಾಡ್ಕೊಂಡು ಹೋದರೆ ಒಳ್ಳೆಯದು. ಯಾವುದೇ ಆದರೂ ಕೆಲಸನೂ ಇದನ್ನು ಈ ಥರ ಕೆಲಸಗಳನ್ನ ಪಾರ್ಟ್ ಟೈಮ್ ಆಗಿ ತಗೊಳ್ಳಿ. ಡೆಲಿವರಿ ಜಾಬ್ ಆಗಲಿ, ಸ್ವಿಗ್ಗಿ ಝೊಮ್ಯಾಟೊ ಆಗಲಿ, ಬೈಕ್ ಟ್ಯಾಕ್ಸಿ ಆಗಲಿ, ಇವನ್ನೆಲ್ಲ ಫುಲ್ ಟೈಮ್ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅಂತಲೂ ಕೂಡ ನಾನು ಹೇಳ್ತೀನಿ. ಯಾವ್ದಾದ್ರು ಸ್ಕಿಲ್ ಇರೋವಂಥ ಕೆಲಸಗಳನ್ನ ಕಲ್ತ್ಕೊಳ್ಳಿ. ಇವಾಗ ಟೈಮ್ ಇದೆ, ಸ್ಕಿಲ್ ಇರುವಂಥ ಕೆಲಸ ತಗೊಂಡು ಫುಲ್ ಟೈಮ್ ಕೆಲಸಗಳು ಮಾಡ್ಕೊಳ್ಳಿ. ಬೈಕ್ ಹೆಂಗೆ ಇರುತ್ತೆ ಅದರಲ್ಲಿ ಪಾರ್ಟ್ ಟೈಮ್ ಮಾಡ್ಕೊಂಡು ಹೋಗಿ. ಆವಾಗ ನಿಮಗೆ ಯಾವುದೇ ಈ ಥರ ಕೆಲಸಗಳು ಹೋದ್ರೂ ಗೌರ್ಮೆಂಟ್ ಕಡೆಯಿಂದ ಬ್ಯಾನ್ ಆದ್ರೂ ಕೂಡ ಯಾವುದೇ ಥರ ಹೆದರಿಕೆ ಇರೋಲ್ಲ. ಇದೆಲ್ಲ ಅಂದರೆ ಇನ್ನೊಂದು ಕೆಲಸ ಇದೆ ಗುರು ಅಂತ ಮಾಡ್ಕೊಂಡು ಹೋಗ್ಬೋದು. ಹೌದು, ಅದಕ್ಕೋಸ್ಕರ ಪಾರ್ಟ್ ಟೈಮ್ ಕೆಲಸ ಆಗಿ ತೊಗೊಂಡು ಮಾಡ್ಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಪ್ರಕಾರ ನಾನು ಹೇಳ್ತೀನಿ. ಓಕೆನಾ?
ನೋಡೋಣ ಮುಂದಿನ ಹಿಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ನಡೀತಾ. ಇದರಲ್ಲಿ ಪಾಸಿಟಿವ್ ಆಗಿ ವಾದಗಳು ನಡೆದಿದೆ ಈ ತಿಂಗಳೆಲ್ಲ. ಬೈಕ್ ಟ್ಯಾಕ್ಸಿ ಪರ ವಕೀಲರು ಕೂಡ ವಾದ ಮಾಡಿದ್ದಾರೆ. ಆದರೆ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಯಾರು ವಕೀಲರು ಇದ್ದಾರೆ, ಅವರು ಸರ್ಕಾರದ ಪರ ವಕೀಲರು, ಅವರು ಅಷ್ಟು ಸುಲಭವಾಗಿ ಈ ಕೇಸ್ನ ಬಿಟ್ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಓಕೆನಾ? ನೋಡೋಣ. ಇದು ಇದೇ ಇದ್ರ ಬೈಕ್ ಟ್ಯಾಕ್ಸಿ ಬೇಕು ಅಂತ ಅಷ್ಟೇನು ಸ್ಟ್ರಾಂಗಾಗಿ ಕೂಡ ಹೋರಾಟಗಳು ನಡೀತಾ ಇಲ್ಲ. ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಮಾತಾಡ್ಕೊಳ್ತಾ ಇದ್ದೀವಿ ಅಷ್ಟೇ. ಜನಗಳು ಅಷ್ಟು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವಾಗ ಆಟೋಮೆಟಿಕ್ಕಾಗಿ ಎಲ್ಲರೂ ಬೈಕ್ ಟ್ಯಾಕ್ಸಿ ಬಿಟ್ಟು ಇವಾಗ ಆಟೋಗೆ ಸ್ವಲ್ಪ ಸ್ವಲ್ಪವಾಗಿ ಸೆಟ್ ಆಗ್ತಾಯಿದ್ದಾರೆ. ಆಟೋ ಆಗಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಲಿ, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಸೆಟ್ ಆಗ್ತಾಯಿದ್ದಾರೆ. ಬೈಕ್ ಟ್ಯಾಕ್ಸಿ ಬೇಕು ಅಂತ ಸ್ವಲ್ಪ ಜನಗಳು ಸ್ಟ್ರಾಂಗಾಗಿ ಒಂದು ಸ್ವಲ್ಪ ಇದು ಮಾಡಿದ್ರೆ, ಕೇಳಿದ್ರೆ ಗೌರ್ಮೆಂಟ್ಗೆ ಅವರು ಬರ್ಬೋದು. ಇಲ್ಲ ಇವರು ಜನಗಳೇ ಕೇಳಿಲ್ಲ ಅಂದರೆ ಹೆಂಗೆ ಬರುತ್ತೆ? ನಾವು ಬೈಕ್ ಟ್ಯಾಕ್ಸಿ ಮಾಡ್ತಿರೋರು ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ನೋಡೋಣ ಯಾವ ಥರ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕೋರ್ಟಲ್ಲಿ ಏನು ಆರ್ಡ್ರ್ ಬರುತ್ತೆ ಅಂತ. ಒಟ್ಟಿನಲ್ಲಿ ಫೈನಲಾಗಿ ಒಂದು ಆರ್ಡ್ರ್ ಬಂದೇ ಬರುತ್ತೆ. ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಥವಾ ಮಾಡಬಾರ್ದು ಅನ್ನೋದು ಒಂದು ಫೈನಲ್ ಆಗಿ ಆರ್ಡ್ರ್ ಬಂದೇ ಬರುತ್ತೆ. ಅದಕ್ಕೆಲ್ಲ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ, ತಾಳ್ಮೆ ಕೂಡ ಇರಬೇಕಾಗುತ್ತೆ. ಫೈನಲಾಗಿ ನಾವೇ ಏನು ಡಿಸೈಡ್ ಮಾಡೋಕ್ಕಾಗಲ್ಲ. ಒಂದು ಹಿಯರಿಂಗ್ಸ್ ಇತ್ತು ಅಂದರೆ ಅದರಲ್ಲೇ ಫೈನಲಾಗಿ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅದಕ್ಕೊಂದು ಆರ್ಡ್ರ್ ಬಂದು ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಥವಾ ಮಾಡಬಾರ್ದು ಅನ್ನೋದು ಒಂದು ಫೈನಲ್ ಜಡ್ಜ್ಮೆಂಟ್ ಬಂದಾಗಲೇ ನಮಗೆ ಗೊತ್ತಾಗುತ್ತೆ. ನೋಡೋಣ 5ನೇ ತಾರೀಕು ಏನು ಹಿಯರಿಂಗ್ಸ್ ಬರುತ್ತೆ, ಅದರಲ್ಲಿ ಏನು ವಾದ ವಿವಾದಗಳು ನಡೀತೆ ಅಂತ. ಅದರಲ್ಲೂ ಕೂಡ ಫೈನಲ್ ಜಡ್ಜ್ಮೆಂಟ್ ಬರಲ್ಲ ಅಂತ ಅಂದ್ಕೊಳ್ತೀನಿ. ವಾದ ವಿವಾದಗಳು ಮಾತ್ರ ನಡೆಯುತ್ತೆ. ಇನ್ನು ಒಂದು ವರ್ಷ 2 ವರ್ಷ ಹತ್ರ ತಳ್ಕೊಂಡು ಹೋಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡೋಣ, ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊಳ್ತೀನಿ ನಾನು. ಮತ್ತು ಗೌರ್ಮೆಂಟು ಕೂಡ ಇದ್ರ ಬಗ್ಗೆ ಒಂದು ತಲೆ ಕೆಡಿಸ್ಕೋಬೇಕು. ಅವರು ಕೂಡ ಇದೊಂದು ಟ್ರಾನ್ಸ್ಪೋರ್ಟ್ ಆಗಿ ತಗೋಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಅದು ತಗೊಂಡ್ರೆ ತುಂಬ ಅಂದರೆ ತುಂಬ ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಎಷ್ಟು ಜನ, 6 ಲಕ್ಷ ಜನ ಕೆಲಸ ಮಾಡ್ತಾಯಿದ್ದವ್ರು ಕೂಡ ಇಡೀ ಕರ್ನಾಟಕದಲ್ಲಿ, ಬೆಂಗಳೂರು ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ಯಾವ್ಯಾವ ಜಿಲ್ಲೆಗಳಲ್ಲಿ ಬೈಕ್ ಟ್ಯಾಕ್ಸಿ ನಡೀತಾ ಇತ್ತು ಅಲ್ಲಿ ಅವ್ರಿಗೆ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾಯಿದ್ರು ಸ್ಟೂಡೆಂಟ್ಗಳು. ಕೆಲವೊಬ್ಬರು ಈ ಫುಲ್ ಟೈಮ್ ಆಗಿ ತಗೊಂಡು ಮಾಡ್ತಾಯಿದ್ರು. ಕೆಲವೊಬ್ಬರು ಇದರಿಂದನೇ ಜೀವನಗಳನ್ನ ಸಾಗಿಸ್ಕೊಂಡು ಹೋಗ್ತಾಯಿದ್ರು. 1,500 ಎಲ್ಲ ಅರ್ನಿಂಗ್ಸ್ ಮಾಡ್ತಾಯಿದ್ರು. ಅಂಥವ್ರಿಗೆಲ್ಲ ಇವಾಗ ಅರ್ನಿಂಗ್ಸೇ ಮಾಡೋಕ್ಕಾಗ್ತಾಯಿಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನೇ ಪಾರ್ಟ್ ಟೈಮಲ್ಲಿ ಒಂದು 300ರಿಂದ 500 ರೂಪಾಯಿವರೆಗೂ ಅರ್ನಿಂಗ್ಸ್ ಮಾಡ್ತಿದ್ದೆ ಡೈಲಿ. ಇವಾಗ ಒಂದು 200 ರೂಪಾಯಿ ಅರ್ನಿಂಗ್ಸ್ ಮಾಡಿದೆ ಅಂದರೆ, ಮಾಡೋದಂದ್ರೆ ತುಂಬ ಅಂದರೆ ತುಂಬ ಟೈಮ್ ತಗೊಬಿಡುತ್ತೆ. ಪೋರ್ಟರ್ ಆಗಲಿ, ಬೇರೆ ಬೇರೆ ಅಪ್ಲಿಕೇಶನಲ್ಲಾಗಲಿ ಆರ್ಡ್ರುಗಳೇ ಸಿಗೋದು ಕಮ್ಮಿ ಆಗೋಗಿದೆ. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಜಾಸ್ತಿ ಜನ ಬಂದು ಸೇರ್ಕೊಂಡಿರೋದ್ರಿಂದ ಜಾಸ್ತಿ ಆರ್ಡ್ರುಗಳು ಸಿಗ್ತಾಯಿಲ್ಲ. ಈ ಥರ ಎಲ್ಲ ಇಶ್ಯೂ ಇದೆ. ಓಕೆನಾ? ಇದಿಷ್ಟು ಬಂದು ಇವತ್ತು ಕೋರ್ಟಲ್ಲಿ ಏನು ನಡೀತು 25ನೇ ತಾರೀಕು ಹಂಗೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮೇನ್ ಮೇನ್ ಪಾಯಿಂಟ್ಸ್ಗಳು ತಿಳಿಸ್ಕೊಟ್ಟಿದ್ದೀನಿ. ನೋಡೋಣ ನೆಕ್ಸ್ಟ್ ಹಿಯರಿಂಗ್ಸಲ್ಲಿ ಏನು ಬರುತ್ತೆ ಅಂತ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.